ನಾನಿವತ್ತು ಕೆಲವು ಹೆಣ್ಮಕ್ಳುಗಳಿಗೆ ಒಂದೊಳ್ಳೆ ಸಜೆಷನ್ ಕೊಡೋಣ ಅಂದ್ಕೊಂಡಿದ್ದೀನಿ. ಯಾಕೆ ಅಂದರೆ ಕೆಲವೊಬ್ಬರಿಗೆ ಈ ಟ್ರಿಕ್ ಗೊತ್ತು, ಗೊತ್ತಿಲ್ಲದೆ ಇದ್ದವ್ರಿಗೆ ಹೆಲ್ಪ್ ಆಗಲಿ ಅನ್ನೋ ಉದ್ದೇಶ ಅಷ್ಟೇ. ಅದೇನು ಅಂತಂದರೆ, ಗಂಡ ಆಫೀಸಿಂದ ಮನೆಗೆ ಬರೋವರೆಗೂ, ಇಲ್ಲ ಅಂತಂದರೆ ತಂದೆ ತಾಯಿ ಯಾರಾದರೂ ಊರಿಗೆ ಹೋಗಿರ್ತಾರೆ, ಅವ್ರ ಮನೆಗೆ ಬರೋವರೆಗೂ ಎಷ್ಟು ಜೀವ ಚಡ್ಪಡಿಸೋಗುತ್ತೆ ಅಂತಂದರೆ ಅದು ಅನುಭವಿಸ್ದವ್ರಿಗೆ ಗೊತ್ತಿರುತ್ತೆ. ಅಂಥವ್ರಿಗೆ ಒಂದು ಸಣ್ಣ ಟ್ರಿಕ್ ಅಷ್ಟೇ. ಏನಿಲ್ಲ, ದೇವ್ರ ಮನೆಗೆ ಹೋಗಿ ದೇವ್ರ ಹತ್ರ ಪ್ರಾರ್ಥನೆ ಮಾಡಿ, ಭಗವಂತ ಅಂದರೆ ಯಾರು ಹೋಗಿರ್ತಾರೋ ಅವ್ರ ಹೆಸ್ರು ಹೇಳಿಬಿಟ್ಟು ಈ ಥರ ಹೋಗಿದ್ದಾರೆ, ಅವರಿನ್ನೂ ಬಂದಿಲ್ಲ, ದಯವಿಟ್ಟು ಬೇಗ ಬರೋ ಥರ ನೀನೇ ಅನುಗ್ರಹ ಮಾಡಬೇಕಪ್ಪ ಅಂಥೇಳಿ ಪ್ರಾರ್ಥನೆ ಮಾಡಿ ಸಂಧ್ಯಾ ವಂದನೆ ಮಾಡೋ ಪಾತ್ರೆ ಪಂಚಿತ್ರೆ ಅಂತಾರೆ, ನಾನು ಫೋಟೋ ಹಾಕ್ತೀನಿ, ಅದನ್ನು ನೋಡಿ ಅದನ್ನು ಅಡ್ಡ ಬೋರ್ಲ್ ಹಾಕಬೇಕು. ಬೋರ್ಲ್ ಹಾಕ್ಬಿಟ್ಟು ಪ್ರಾರ್ಥನೆ ಮಾಡಿದ್ರೆ ಅವರು ಅರ್ಧ ಗಂಟೇಲಿ ಮನೇಲಿ ಬಂದು ಸೇರ್ತಾರೆ. ಮನೆಗೆ ಬಂದು. ಯಾಕೆ ಅಂದರೆ ಈಗಿನ ನೆಟ್ವರ್ಕ್ಗಳು ಸರಿಗಿರಲ್ಲ, ಇಲ್ಲ ಸ್ವಿಚ್ ಆಫ್ ಆಗಿಬಿಟ್ಟಿರುತ್ತೆ ಫೋನು, ಸಿಕ್ಕಿರಲ್ಲ. ಅಂಥ ಟೈಮಲ್ಲಿ ತುಂಬ ಭಯ ಆಗ್ತಿರೋರು ಈ ಥರ ಮಾಡ್ಬೋದು, ಖಂಡಿತ ಸುರಕ್ಷಿತವಾಗಿ ಮನೆಗೆ ಬಂದು ಸೇರ್ತಾರೆ. ಇದು ವರ್ಕ್ ಆಗಿದೆ ಕೂಡ. ಯಾಕೆಂದರೆ ನಮ್ಮಜ್ಜಿ ನಮ್ಮಪ್ಪ ಊರಿಗೆ ಹೋದಾಗ ಸ್ವಲ್ಪ ಲೇಟಾದರೂ ಕೂಡ ಈ ಥರ ಮಾಡ್ತಿದ್ರು. ಆ ಥರ ಬೋರ್ಲ್ ಹಾಕಿ ಅರ್ಧ ಗಂಟೆಗೆಲ್ಲ ನಮ್ಮ ತಂದೆ ಮನೆಗೆ ಬಂದಿರೋರು. ನನ್ನ ಇದು 90s story. ಇನ್ನು ನನ್ನ ಫ್ರೆಂಡ್ದು ರೀಸೆಂಟಾಗಿ ನಡೆದಿದ್ದು. ಅವ್ರ ತಂದೆ ಮನೇಲೇನೋ ಬೇಜಾರಾಯಿತು ಅಂತ ಹೇಳಿ ಫೋನು ತೊಗೊಳ್ಳದೆ ಹೊಟ್ಟೋಗಿದ್ದರು. ಆವಾಗ ನನ್ನ ಫ್ರೆಂಡ್ ಕೂಡ ನಂಗೆ ಫೋನ್ ಮಾಡಿ ಈ ವಿಷಯಕ್ಕೆ ಹೇಳಿದ್ಲು ನನಗೆ, ಹೀಗೆ ಮಾಡು ಅಂತ ಹೇಳಿದ್ದೆ. ಅವಳು ಈ ಥರ ಮಾಡಿ ಅರ್ಧ ಗಂಟೆಗೇ ಇನ್ನೊಂದು ಫೋನಿಂದ ಅವ್ರ ತಂದೆ ಫೋನ್ ಮಾಡಿದರು. ಯಾರ್ದೋ ಅಕ್ಕಪಕ್ಕದವ್ರ ಹತ್ರ ಫೋನ್ ಇಸ್ಕೊಂಡು ಫೋನ್ ಮಾಡಿ, ನನಗೆ ಬೇಜಾರಾಗಿದೆ, ಅದಕ್ಕೆ ಹೊರ್ಟೋಗ್ತಾಯಿದ್ದೀನಿ ನಾನು, ನನ್ನ ಹುಡುಕಬೇಡ್ರಿ ಅಂತ ಹೇಳಿ ಫೋನ್ ಕಟ್ ಮಾಡಿಬಿಟ್ರಂತೆ. ಮತ್ತು ಅದೇ ನಂಬರ್ಗೆ ರೀಡಯಲ್ ಮಾಡಿದ್ರೆ ಯಾವ ಊರಲ್ಲಿದ್ದಾರೆ ಏನು ಎತ್ತ ಅನ್ನೋದು ತಿಳಿತು, ವಾಪಸ್ ಕರ್ಕೊಂಡು ಬಂದ್ರಂತೆ ಅವ್ರ ತಂದೆನ. ಹಾಗಾಗಿ ಇದೆಲ್ಲರಿಗೂ ವರ್ಕ್ ಆಗುತ್ತೆ, ಖಂಡಿತ ಟ್ರೈ ಮಾಡ್ಬೋದು ನೀವು. ಇನ್ನೊಂದು ವಿಷಯ ಹೇಳಬೇಕು ಅಂದ್ಕೊಂಡಿದ್ದೀನಿ. ಅದೇನು ಅಂತಂದರೆ, ಈಗ ಕೆಲಸದ ಗಡಿಬಿಡಿನಲ್ಲಿ ನಾವು ಯಾವುದೋ ಒಂದು ವಸ್ತು ಎಡಗೈಲಿ ಇಡಬಹುದು, ಇಲ್ಲ ಅಂತಂದರೆ ಎಡಗೈಲಿ ಇಡಬಹುದಲ್ಲ, ಎಡಗೈಲಿಟ್ಟರೆ ಆ ಕ್ಷಣಕ್ಕೆ ನಮ್ಗೆ ಸಿಗಲ್ಲ ಅಂತ ಹೇಳ್ತಾರೆ ಹಿರಿಯರು, ಹೇಳ್ತಿರ್ತಾರೆ, ನಿಮ್ಗೆ ನೆನಪಿರ್ಬೋದು. ಎಡಗೈಯಲ್ಲಿ ವಸ್ತು ಕೊಡಬೇಡ ಅಥವಾ ಎಡಗೈಯಲ್ಲಿ ಯಾವುದೇ ವಸ್ತುನ ಎಲ್ಲೂ ಇಡಬೇಡ ಅಂತ ಹೇಳ್ತಿರ್ತಾರೆ. ಆ ಥರ ಇಟ್ಟರು ಇಲ್ಲ ಇನ್ನೆಲ್ಲೋ ಇಟ್ಟು ಮತ್ತೆಲ್ಲೋ ಹುಡುಕ್ತಿರ್ತೀವಿ. ಅಂಥ ಟೈಮಲ್ಲಿ ಕಾರ್ತವೀರ್ಯಾರ್ಜುನ ಅಂತ ಹೇಳಿ ಅವ್ರ ಹೆಸರನ್ನು ಸ್ಮರಣೆ ಮಾಡಿದ್ರೆ ಖಂಡಿತ ಆ ವಸ್ತು ಸಿಗತ್ತೆ. ಮತ್ತೊಂದೇನು ಅಂದರೆ, ನಮ್ಗೆ ಆ ವಸ್ತು ಸಿಗಬೇಕು ಅಂದರೆ ಮಾತ್ರ ಈ ಹೆಸರು ನಮಗೆ ನೆನಪಾಗತ್ತೆ, ಇಲ್ಲ ಅಂದರೆ ಆಗಲ್ಲ. ಹಾಗಾಗಿ ಇದೂ ನಿಮಗೆ ವರ್ಕ್ ಆಗತ್ತೆ ಖಂಡಿತ.
ಇದೆಲ್ಲರಿಗೂ ಹೆಲ್ಪ್ ಆಗಲಿ ಮತ್ತು ಎಲ್ಲರೂ ಚೆನ್ನಾಗಿರಲಿ ಅಂತ ಹೇಳಿ ಇದು ನಿಮ್ಗೆ ಯೂಸ್ ಆಗಲಿ ಅನ್ನೋ ಉದ್ದೇಶದಿಂದನೇ ನಾನು ಈ ವಿಡಿಯೋ ಮಾಡಿದ್ದು. ಖಂಡಿತ ಟ್ರೈ ಮಾಡಿ ಇದನ್ನೆಲ್ಲರೂ ನೀವು. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ.